ಸರ್, ಜಾತಿಗಣತಿ ಅನ್ನೋದು ಆ್ಯಕ್ಚುಲಿ ಇಡೀ ರಾಜ್ಯದಲ್ಲಿ ಯಾವಾಗೂ ಇದ್ದೇ ಇದೆ. ಮೊದಲಿಂದನೂ ಜಾತಿ ಪದ್ಧತಿ ಇದೆ. ಮೊದಲೇ ಈಗ ನಮ್ಮ ರಾಜ್ಯದಲ್ಲಿ ಇದನ್ನು ಬೆಳವಣಿಗೆ ಬಂದಿದೆ. ಇದು ಒಂದು ಆ್ಯಕ್ಚುಲಿ ಏನಾಗುತ್ತೆ ಅಂದರೆ ಜನರಲ್ಲಿ ಒಂದು ಒಗ್ಗಟ್ಟು ಅನ್ನೋದನ್ನು ಒಡೆಯುತ್ತೆ. ಜನ ಈಗ ನಾವೆಲ್ಲ ಅನ್ಯೋನ್ಯತೆಯಿಂದ ಇದ್ದೀವಿ, ನಾವು ಅಣ್ಣ ತಮ್ಮದ ಥರ ಬೆಳೀತಾ ಇದ್ದೀವಿ. ಯಾವುದೇ ಜಾತಿ ಅಥವಾ ಧರ್ಮ ಅಂತ ಬಂದಾಗ ನಮ್ಮ ಸಮಾಜದಲ್ಲಿ ಒಂದು ಒಡಕು ಅಂತ ಬರುತ್ತೆ. ಹಾಗಾಗಿ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಒಡಕನ್ನು ಬಿಡಬೇಕು ಅಂದರೆ ಜಾತಿ ಮತ್ತು ಧರ್ಮಗಳನ್ನ ಒಂದು ಮಾಡಿ ಈ ಜಾತಿ ಅನ್ನೋದನ್ನು ತಳ್ಳಬೇಕು ಅಂತ ನನ್ನ ಒಂದು ಒಪಿನಿಯನ್ ಸರ್. ಆರ್ಥಿಕವಾಗಿ ಹಿಂದುಳಿದವರನ್ನ ಬೆಳವಣಿಗೆ ಮಾಡೋದು ಅದು ಸತ್ಯವಾದ ಮಾತು ಸರ್. ಯಾಕಂದರೆ ಈಗ ಬೆಳವಣಿಗೆ ಅನ್ನೋದು ನಮ್ಮ ಎಜುಕೇಷನಿಂದನೇ ಸ್ಟಾರ್ಟ್ ಆಗಬೇಕು. ಮಗು ಬೆಳವಣಿಗೆ ಅನ್ನೋದು ಎಜುಕೇಷನಿಂದ ಸ್ಟಾರ್ಟ್ ಆಗೋದು ಎಲ್ಲಿ ಅಂದರೆ ಅದ್ರ ಜಾತಿ ತಿಳ್ಕೊಂಡು ಅದು ಮಗು ಬೆಳೆಯೋದಕ್ಕಾಗೋದಿಲ್ಲ. ಮೊದಲು ಮೊದಲು ಮಗುಗೆ ಬೇಕಾಗಿರುವಂಥ ವಿದ್ಯಾಭ್ಯಾಸ ಮತ್ತು ಅದು ಸವಲತ್ತುಗಳನ್ನು, ಮೂಲಭೂತ ಸವಲತ್ತುಗಳನ್ನ ಕೊಟ್ಟರೆ ಅವಾಗ ಏನಾಗುತ್ತೆ, ಆ ಮಗು ಬೆಳೆಯುತ್ತೆ. ಆವಾಗ ಈ ಜಾತಿ ಅನ್ನೋದು ಒಂದು ಇದನ್ನು ಕೂಡ ಆ ಮಗುಗೆ ಅನಿಸೋದಿಲ್ಲ. Because ಇವಾಗ ನಾನು ನನ್ನ ಫ್ರೆಂಡ್ ಜೊತೆ ಇದ್ದಾಗ ಆ ಜಾತಿ ಅನ್ನೋದು ಆ ಮಗುಗೆ ಬಂದಾಗ ಅದು ಓದೋದು ಅನ್ಯೋನ್ಯತೆ ಬೆಳೆಯೋದಿಲ್ಲ. ಯಾಕಂದರೆ ನಾವು ಎಲ್ಲ ಒಟ್ಟಾಗಿ ಓದ್ತಾ ಇದ್ದೀವಿ, ಅಣ್ಣ ತಮ್ಮದ್ರ ತಂದ ಇರ್ತೀವಿ. ಆ ಒಂದು ಅನ್ಯೋನ್ಯತೆ ಯಾವಾಗ ಬರುತ್ತೆ ಅಂದರೆ ಆ ಜಾತಿ ಅನ್ನೋದು ಮನಸ್ಸಲ್ಲಿ ಬರಬಾರ್ದು. ಯಾಕಂದರೆ ಆ ಮಗುಗೆ ಫಸ್ಟ್ ಬರಬೇಕಾಗಿರೋದೇನು ಅಂದರೆ ನಾನು ಓದಬೇಕು ಅಂತ. ಇತಿಹಾಸ ಸೃಷ್ಟಿ ಮಾಡಬೇಕಂದ್ರೆ ಫಸ್ಟ್ ನಾವು ಬೇಕಾಗಿರೋದೇನೋ ಬುಕ್ಕು. ಆ ಬುಕ್ಕನ್ನ ನಾವು ಫಸ್ಟ್ ಎಲ್ಲಿಂದ ತೊಗೊಂಬರ್ತೀವಿ? ಈಗ ನಾವು ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಒಡಕುಗಳನ್ನ ತಿಳ್ಕೊಂಡು ಬೆಳವಣಿಗೆ ಅನ್ನೋದನ್ನು ಮಾಡಿಕೊಂಡೇ ನಾವು ಇದನ್ನೆಲ್ಲ ಸಾಧಿಸೋಕೆ ಹೊರಟಿದ್ದೀವಿ. ಈಗ ನಾನು ವಿದ್ಯಾಭ್ಯಾಸ ಮಾಡಬೇಕಾದ್ರೆ ನನ್ನ ತಾಯಿ ಮೊದಲನೇ ಗುರು. ತಾಯಿ ನನಗೆ ಇದು ಜಾತಿ ಅಂತ ಹೇಳ್ಕೊಡ್ಲಿಲ್ಲ. ನನಗೆ ಹೇಳ್ಕೊಟ್ಟಿದ್ದೇನೋ, ನಾನು ನಿನ್ನ ಅಮ್ಮ, ನಾವು ಅವ್ರವ್ರ ತಂದೆ, ನಮ್ಮಲ್ಲಿ ಇರ್ತಕ್ಕಂಥ ಅಣ್ಣ ತಮ್ಮಂದ್ರು ಇವನ್ನೆಲ್ಲ ನಾವು ನೋಡಿ ಬೆಳಿಬೇಕು ಅಂದರು ವಿದ್ಯಾಭ್ಯಾಸ ಮಾಡಿದ್ವಿ. ಶಿಕ್ಷಕರು ಅದನ್ನೇ ಹೇಳ್ಕೊಟ್ರು. ಜಾತಿ ಅನ್ನೋದು ಬೆಳವಣಿಗೆಗೂ ಅದು ಆರ್ಥಿಕವಾಗಿ ಯಾವತ್ತೇ ಆಗಲಿ ಹಿಂದುಳಿದವರಿಗೆ ಅದು ಬಂದೇ ಬರುತ್ತೆ. ಆದರೆ ಕೆಲವು ಸವಲತ್ತುಗಳನ್ನು ಇಟ್ಕೊಂಡು ಅದು ಬೇಕಾಗುತ್ತೆ. ಬಟ್ ವಿದ್ಯಾಭ್ಯಾಸ ಮತ್ತು ಈ ಥರ ಅನುಕೂಲಗಳದ್ದು ಬಂದಾಗ ಜಾತಿ ಅನ್ನೋದು ಅಡ್ಡ ಬರೋದಿಲ್ಲ ಅಂತ ನನ್ನೊಂದು ಒಪಿನಿಯನ್.